ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SSLC ಮತ್ತು PUC ಬರೀತಿರೋ ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ಚೆನ್ನಾಗಿ ಎಕ್ಸಾಮ್ನ ಬರೀರಿ, ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ಇವಾಗ ಟೆಂಟೇಟಿವ್ ಟೈಮ್ ಟೇಬಲ್ ಕೂಡ ರಿಲೀಸ್ ಆಗಿದೆ. SSLCಗೂ ಆಗಿದೆ, 12th ಅಥವಾ PUCಗೆ ಕೂಡ ಆಗಿದೆ. ಫೈನಲ್ ಟೈಮ್ ಅಥವಾ ಫೈನಲ್ ಟೈಮ್ ಟೇಬಲ್ ಯಾವಾಗ ಬರುತ್ತೆ ಅನ್ನೋದು ರಿಲೀಸ್ ಆಗಬೇಕಾದ್ರೆ ಇನ್ನೂ ಬಾಕಿ ಇದೆ. ಇದು ಟೆಂಟೇಟಿವ್ ಟೈಮ್ ಟೇಬಲ್ ಅಥವಾ ಟೆಂಪ್ರವರಿ ಟೈಮ್ ಟೇಬಲ್ ಅಂತ ಹೇಳ್ಬೋದು. 2 ವರ್ಷ 3 ವರ್ಷದಿಂದ ಟೆಂಟೇಟಿವ್ ಟೈಮ್ ಟೇಬಲಿಂದ ಜಾಸ್ತಿ ಜಾಸ್ತಿ ಚೇಂಜಸ್ ಏನಾಗಿರಲ್ಲ, ಆಗ್ತಾನೂ ಬಂದಿಲ್ಲ. ಚೂರು ಚೂರು ಚೇಂಜಸ್ನ ಮಾಡ್ಕೊಂಡ್ ಬಂದಿದ್ದಾರೆ. ಈ ವರ್ಷನೂ ಜಾಸ್ತಿ ಚೇಂಜಸ್ ಮಾಡಲ್ಲ ಅನ್ಸುತ್ತೆ. ಇವಾಗ ಒಂದು ಆಬ್ಜೆಕ್ಷನ್ನ ಸಲ್ಲಿಸೋಕ್ಕೆ ಟೈಮ್ನ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿರ್ಬೋದು, ಟೀಚರ್ಸ್ ಇರ್ಬೋದು, ಅಥವಾ ಸ್ಕೂಲ್ನ ಕಡೆ ಇರ್ಬೋದು, ಯಾರು ಬೇಕಾದರೂ ಡಿಸೆಂಬರ್ 2ರಿಂದ ಡಿಸೆಂಬರ್ 16ರೊಳಗೆ ಏನೇ ಆಬ್ಜೆಕ್ಷನ್ಸ್ ಇದ್ರೂ ಸಲ್ಲಿಸ್ಬೋದು. ಡಿಸೆಂಬರ್ 2ಕ್ಕೆ ಕೂಡ ರಿಲೀಸ್ ಆಗಿತ್ತು, ಎಲ್ಲ ಟೈಮ್ ಟೇಬಲ್ ಕೂಡ ಎಲ್ಲ ಬಂದಿತ್ತು. ಟೆಂಟೇಟಿವ್ ಟೈಮ್ ಟೇಬಲ್ ಏನಿದೆ ಅದು ಬಂದಿದೆ. ಯಾರು ಆಬ್ಜೆಕ್ಷನ್ ಸಲ್ಲಿಸ್ಬೋದು, ಯಾವ ಆಬ್ಜೆಕ್ಷನ್ಸ್ ಇಂದ ಹಿಡಿದು ಯಾವಾಗ ಟೈಮ್ ಟೇಬಲ್ ಚೇಂಜ್ ಆಗುತ್ತೆ ಅಂತ ನೀವೇನಾದರೂ ಕೇಳಿದ್ರೆ, ಟೈಮ್ ಟೇಬಲ್ ಟೆಂಟೇಟಿವ್ ಇದೆ ಅಂದ್ರೆ ಪರ್ಮನೆಂಟ್ ಇಲ್ಲ, ಚೇಂಜಸ್ ಆಗ್ಬೋದು, ಆಗದೆ ಕೂಡ ಇರ್ಬೋದು. ಯಾಕೆಂದ್ರೆ ಸ್ವಲ್ಪ ವರ್ಷ ನಾವು ಚೇಂಜೇ ಆಗಿಲ್ಲ, ಟೆಂಟೇಟಿವ್ ಟೈಮ್ ಟೇಬಲ್ ಅಥವಾ ಟೆಂಪ್ರರಿ ಟೈಮ್ ಟೇಬಲ್ ಮೇಲೆ ಫುಲ್ಲು ನಿಂತ್ಬಿಟ್ಟು ಚೇಂಜಸ್ ಆಗಿಲ್ಲ. ಅದು ಸ್ವಲ್ಪ ವರ್ಷ ಚೇಂಜ್ ಆಗಿರೋದು ಕೂಡ ನೋಡಿದ್ದೀವಿ. ಏನಂತ ಅಂದ್ರೆ ಯಾವಾಗ ಚೇಂಜಸ್ನ ಮಾಡ್ತಾರೆ, ಒಂದು ಡಿಫಿಕಲ್ಟ್ ಎಕ್ಸಾಮ್ ಇದೆ, ಈಗ ಮ್ಯಾಥ್ಸ್ ಇದೆ ಎಕ್ಸಾಮು SSLC ಅವ್ರಿಗೆ, PUC ಅವ್ರಿಗೆ ಕೂಡ ಮ್ಯಾಥ್ಸ್ ಬರುತ್ತೆ, ಅಥವಾ ಯಾವುದೇ ರೀತಿ ಫಿಸಿಕ್ಸು ಕೆಮಿಸ್ಟ್ರಿ ಯಾವುದೇ ರೀತಿ ಎಕ್ಸಾಮ್ ಬರುತ್ತೆ. ಸೈನ್ಸ್ ಸ್ಟೂಡೆಂಟ್ಸ್ ಅಥವಾ ಆರ್ಟ್ಸ್ ಕಾಮರ್ಸ್ ಅವ್ರಿಗೆ ಯಾವುದೇ ರೀತಿ ಕ್ಲಿಷ್ಟಕರವಾದ ಎಕ್ಸಾಮ್ ಇದ್ದರೆ ಆವಾಗ ಜಾಸ್ತಿ ಟೈಮ್ ಇಲ್ಲ, 2 ದಿವಸ 1 ದಿವಸ ಟೈಮ್ ಇಲ್ಲ, ನೆಕ್ಸ್ಟು ನೆಕ್ಸ್ಟ್ ಇದೆ ಅಂತಂದರೆ ಮಾತ್ರ ಆವಾಗ ಅವರು ಯೋಚನೆ ಮಾಡ್ತಾರೆ. ಆಬ್ಜೆಕ್ಷನ್ ಸಲ್ಲಿಸಿದ್ರೆ ಯೋಚನೆ ಮಾಡಿಬಿಟ್ಟು ಪರಿಶೀಲನೆ ನಡೆಸ್ಬಿಟ್ಟು ಚೇಂಜಸ್ ಮಾಡ್ಬೋದಾ, ಇದು ಟೈಮ್ ಟೇಬಲ್ ಅಪ್ಡೇಟ್ ಮಾಡ್ಬೋದಾ ಅಂದರೆ ಮಾತ್ರ ಮಾಡ್ತಾರೆ. ಏನಾದರೂ ಇಂಪಾರ್ಟೆಂಟ್ ಇವೆಂಟ್ಸ್ಗಳು, ಈಗ JE exam ಅಥವಾ ನಿಮ್ಗೆ ಯಾವ್ದಾದ್ರು ಬೇರೆ ಎಕ್ಸಾಮ್ಗಳು ಅಡ್ಡ ಬರ್ತಾ ಇದೆ, ಸೇಮ್ ದಿವಸ ಬರ್ತಿದೆ ಅಥವಾ ಹಿಂದೆ ಮುಂದೆ ಒಂದು ದಿವಸ ಅರ್ಧ ದಿವಸ ಗ್ಯಾಪಲ್ಲಿ ಬರ್ತಿದೆ ಅಂದರೆ ಕೂಡ ಟೈಮ್ ಟೇಬಲ್ ಕೂಡ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೋಸ್ಕರ KSEAB board ಅವರು ಇವಾಗ ನೀವು ಚೆಕ್ ಮಾಡ್ಕೊಳ್ಳಿ, ಆಬ್ಜೆಕ್ಷನ್ನ ಕಳಿಸಿ, ನಾವು ಪರಿಶೀಲನೆ ನಡೆಸಿ ಈ ಆಬ್ಜೆಕ್ಷನ್ ಹೌದಪ್ಪ ಏನೋ ಮಕ್ಕಳಿಗೆ ತೊಂದರೆ ಆಗುತ್ತೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ ಅಂದರೆ ಮಾತ್ರ ಚೇಂಜಸ್ ಮಾಡ್ತೀವಿ ಅಂತ ಕೊಟ್ಟು ಹೇಳಿದ್ದಾರೆ. ಫೈನಲ್ ಟೈಮ್ ಟೇಬಲ್ ಆದಷ್ಟು ಬೇಗ ಬರುತ್ತೆ. ಫೈನಲ್ ಟೈಮ್ ಟೇಬಲ್ ನಾನು ಆವಾಗಲೇ ಹೇಳ್ದಂಗೆ ಆಬ್ಜೆಕ್ಷನ್ ಸಲ್ಲಿಸಲು ಡಿಸೆಂಬರ್ 2ರಿಂದ ಡಿಸೆಂಬರ್ 16ಗೂ ಟೈಮ್ ಇರೋದ್ರಿಂದ ಡಿಸೆಂಬರ್ 16ರಿಂದ ಡಿಸೆಂಬರ್ 25ರೊಳಗೆ, ಕ್ರಿಸ್ಮಸ್ ಒಳಗೆ ನಿಮಗೆ ಫೈನಲ್ ಟೈಮ್ ಟೇಬಲ್ ಬಂದ್ಬಿಡುತ್ತೆ. ಬರದೇ ಇದ್ರು ಡಿಸೆಂಬರ್ 35ರೊಳಗೆ ಬಂದೇ ಬರುತ್ತೆ. ನೀವು ಜನವರಿ 1ಗೆ ಅಂದರೆ ಹೊಸ ವರ್ಷ 2025ರೊಳಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ನೀವು ಹೇಗೆ ಎಕ್ಸಾಮ್ ಪ್ರಿಪೇರ್ ಆಗಬೇಕು, ಯಾವ ಎಕ್ಸಾಮ್ ಇರುತ್ತೆ, ಒಂದು ಯಾವಾಗ ಹಿಂದೆ ಮುಂದೆ ಟೈಮ್ ಇರುತ್ತೆ, ಎಲ್ಲ ನಿಮ್ಮ ಮಾಹಿತಿ ಸಿಕ್ಬಿಡುತ್ತೆ. ಫೈನಲ್ ಟೈಮ್ ಟೇಬಲ್ ಅವಾಗ ರಿಲೀಸ್ ಆಗುತ್ತೆ.
ಫೈನಲ್ ಟೈಮ್ ಟೇಬಲ್ ಎಲ್ಲಿ ನೀವು ಚೆಕ್ ಮಾಡೋದು, ಹೇಗಪ್ಪ ಚೆಕ್ ಮಾಡೋದು ನೀವೇನಾದ್ರು ಯೋಚನೆ ಮಾಡ್ತಿದ್ರೆ, KSEAB, KSEAB ಇವ್ರೇನು ಬೋರ್ಡ್ ಅವರಿದ್ದಾರೆ, ಏನು ಎಕ್ಸಾಮ್ನ ನಡೆಸ್ತಾರೆ, ಅವ್ರದ್ದು ಒಂದು ವೆಬ್ಸೈಟ್ ಕೂಡ ಇದೆ. ಅದನ್ನ ಕೂಡ ನಾನು ಹೇಳ್ತೀನಿ, ದಯಮಾಡಿ ನೋಟ್ ಮಾಡ್ಕೊಂಬಿಡಿ. kseab.karnataka.gov.in. ಇನ್ನೊಂದ್ಸಲ ಹೇಳ್ತೀನಿ, kseab.karnataka.gov.in. ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಹೆಚ್ಚಿನ ಮಾಹಿತಿನ ಪಡಿಬಹುದು. ಇವಾಗ ಏನು ಟೆಂಟೇಟಿವ್ ಅಥವಾ ಟೆಂಪ್ರರಿ ಟೈಮ್ ಟೇಬಲ್ ರಿಲೀಸ್ ಮಾಡಿ, ಇದನ್ನು ಕೂಡ ನೀವು ಈ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೋಬಹುದು. ಹಾಗೆ ಫೈನಲ್ ಟೈಮ್ ಟೇಬಲ್ ಬಂದ ತಕ್ಷಣ ಕೂಡ ಅಲ್ಲಿ ವೆಬ್ಸೈಟ್ನಲ್ಲಿ ಹಾಕಿರ್ತಾರೆ. ನಮ್ಮ ಅಕೌಂಟಲ್ಲಿ ಕೂಡ ನೋಟಿಫಿಕೇಶನ್ ಬರುತ್ತೆ. ನಮ್ಮ ಚಾನಲ್ಲಿ ನಾವು ಹೋಗಿ ನೋಟಿಫಿಕೇಶನ್ ತಕ್ಷಣ ಬಂದ ತಕ್ಷಣ ವಿಡಿಯೋ ಕೂಡ ಮಾಡಾಕ್ತೀವಿ. ಅದನ್ನ ಮಿಸ್ ಮಾಡ್ಕೋಬಾರ್ದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅಂತ ಮರಿಬೇಡಿ. ಲಾಸ್ಟ್ ಇಯರ್ ಕೂಡ ಇದೇ ರೀತಿ ಸ್ವಲ್ಪ ಮಟ್ಟಕ್ಕೆ ಚೇಂಜಸ್ ಆಗಿತ್ತು. ಟೆಂಟೇಟಿವ್ ಅಥವಾ ಟೆಂಪ್ರರಿ ಟೈಮ್ ಟೇಬಲ್ ಇಂದ ಹೊರತುಪಡಿಸಿ ಫೈನಲ್ ಟೈಮ್ ಟೇಬಲ್ ಒಂದು ಎಕ್ಸಾಮ್ಗೆ ಹಿಂದೆ ಮುಂದೆ ಮಾಡಿದ್ರು. ಈ ವರ್ಷ ಮಾಡ್ತಾರಲ್ಲ ಅಂತ ಡಿಸೆಂಬರ್ 20ರಿಂದ ಡಿಸೆಂಬರ್ 30ರೊಳಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಅದನ್ನ ನಾವು ಫಸ್ಟ್ ವಿಡಿಯೋ ಹಾಕ್ತೀವಿ. SSLC PUC ಇಬ್ರಿಗೂ ಒಂದೇ ರೀತಿ ಮಾಡ್ಯಾರೆ. ಇವಾಗಲೇ ಟೆಂಟೇಟಿವ್ ಅಥವಾ ಟೆಂಪ್ರರಿ ಟೈಮ್ ಟೇಬಲ್ ಬಂದಿದೆ. SSLC PUC ಅವರಿಗೆ ನೆಕ್ಸ್ಟ್ ಫೈನಲ್ ಟೈಮ್ ಟೇಬಲ್ ಕೂಡ ಬರುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು SSLC ಇರ್ಬೋದು, ಎಕ್ಸಾಮ್ ರಿಸಲ್ಟ್ಸ್ ಬರೋರ್ಗು, ಆಮೇಲೆ ನೆಕ್ಸ್ಟ್ ಇಯರ್ ಕೂಡ ನಮ್ಮ ಅಕೌಂಟಲ್ಲಿ ಮೆಸೇಜ್ ಇದು ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೆ ಫಸ್ಟ್ ಬರುತ್ತೆ. ಸೊ ಏನೇ ರಿಸಲ್ಟ್ಸ್ ಬಂದರೂ ರಿಸಲ್ಟ್ಸ್ ಬಗ್ಗೆ ಮಾಹಿತಿ ಇರಬೇಕು, ಯಾವಾಗ ಬರುತ್ತೆ, ಏನು ಕತೆ, ಏನಾದರೂ ಎನರ್ಜಿ ಚೇಂಜಸ್ಸು, ಹೊಸ ಹೊಸ ಅಧಿಸೂಚನೆಗಳು ಬಂದರೆ ಕೂಡ KSEAB ಇಂದ ನಮ್ಮ ಚಾನಲ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅಂತ ಮರಿಬೇಡಿ. 10th ಅಥವಾ PUC ಅಥವಾ ಫಸ್ಟ್ PUC ಅಥವಾ KCET ಬಗ್ಗೆ ಕೂಡ ಮಾಹಿತಿಗಳು ನಮ್ಮ ಅಕೌಂಟಲ್ಲಿ ಬರ್ತಿರುತ್ತೆ ಅಂತ ಹೇಳ್ತಾ, ಹೊಸ ಮಾಹಿತಿ ಇಟ್ಕೊಂಡು, ಹೊಸ ವೀಡಿಯೋ ಇಟ್ಕೊಂಡು ನೆಕ್ಸ್ಟ್ ನಿಮಗೆ ಸಿಗ್ತೀವಿ ಸ್ನೇಹಿತರೆ.